ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ಇಂಟ್ರೆಸ್ಟಿಂಗ್ ವಿಡಿಯೋನ ನೋಡೋದಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಮನೆಯಲ್ಲಿ ಎಷ್ಟು ದೀಪ ಹಚ್ಚಬೇಕು ಅನ್ನೋ ರಹಸ್ಯ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದೀಪ ಅಂದ್ರೆ ಶಾಂತಿ, ದೀಪ ಅಂದ್ರೆ ಸಮೃದ್ಧಿ, ದೀಪ ಅಂದ್ರೆ ಬೆಳಕು, ದೀಪ ಅಂದ್ರೆ ಆರೋಗ್ಯ, ದೀಪ ಅಂದ್ರೆ ಸಂಪತ್ತು, ದೀಪ ಅಂದ್ರೆ ಪ್ರಖರತೆ. ಹೀಗೆ ದೀಪ ಜೀವನದ ಒಂದು ಸಕಾರಾತ್ಮಕ ಬೆಳವಣಿಗೆ. ಇಂಥ ದೀಪವನ್ನ ಬೆಳಗಿಸೋದ್ರಿಂದ ಪ್ರತಿನಿತ್ಯ ನಿಮ್ಮ ಜೀವನಕ್ಕೊಂದು ಸಂತೋಷ, ನೆಮ್ಮದಿ, ಶಾಂತಿಯನ್ನ ತರುತ್ತೆ. ಕೆಲವರಿಗೆ ದೀಪದ ಬಗ್ಗೆ ಸರಿಯಾದ ಮಾಹಿತಿ ಇರೋದಿಲ್ಲ. ಹಿರಿಯರು ಜಾರಿಗೆ ತಂದ ಪದ್ಧತಿ ಅನ್ನೋ ಕಾರಣಕ್ಕೆ ದೀಪ ಹಚ್ತಾರೆ. ಆದ್ರೆ ಧಾರ್ಮಿಕ ನಂಬಿಕೆಗಳ ಪ್ರಕಾರ ದೀಪವನ್ನ ಬೆಳಗಿಸೋದಕ್ಕೆ ಕೆಲವು ನಿಯಮಗಳಿವೆ. ದೀಪ ಹಚ್ಚುವಾಗ ಈ ನಿಯಮಗಳನ್ನ ಪಾಲಿಸಿದ್ರೆ ನಾವು ಹಚ್ಚಿದ ದೀಪ ಒಳ್ಳೆಯ ಪ್ರತಿಫಲ ನೀಡುತ್ತೆ. ಹಾಗಾದ್ರೆ ದೀಪ ಬೆಳಗೋ ಸರಿಯಾದ ವಿಧಾನಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ, ದೀಪದ ಪಾತ್ರೆ ಶುಭ್ರವಾಗಿದ್ದಷ್ಟು ದೀಪ ಹಚ್ಚುವವರ ಮನಸ್ಸು ಕೂಡ ಶುದ್ಧವಾಗಿರುತ್ತೆ. ದೀಪ ಹಚ್ಚೋ ಜಾಗದಲ್ಲಿ ಗಾಳಿಯು ಮಂದಸ್ಮಿತವಾಗಿದ್ರೆ, ತಂಗಾಳಿ ಬೀಸ್ತಿದ್ರೆ ಅಂತಹ ಮನೆಯಲ್ಲಿ ಶಾಂತಿಯುತ ವಾತಾವರಣ ಇದ್ದು ನೆನೆದ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತವೆ. ಗಾಳಿ ಜೋರಾಗಿ ಬೀಸ್ತಿದ್ರೆ ಆ ಮನೆಯಲ್ಲಿ ಬಂಧು ಬಳಗದವರಿಂದಲೇ ಸಮಸ್ಯೆ ಉಂಟಾಗುತ್ತೆ, ಶತ್ರುಗಳು ಜಾಸ್ತಿ ಆಗ್ತಾರೆ. ಇನ್ನು ದೀಪದ ಸ್ತಂಭವು ಎರಡು ಒಂದೇ ಸಮನಾಗಿರ್ಬೇಕು. ಒಂದು ಚಿಕ್ಕದು ಒಂದು ದೊಡ್ಡದು ಇರಬಾರದು. ಹೀಗಿದ್ರೆ ಆ ಮನೇಲಿ ಗಂಡ ಹೆಂಡತಿ ಹೊಂದಾಣಿಕೆ ಇರೋದಿಲ್ಲ, ಮಕ್ಕಳು ದಾರಿ ತಪ್ತಾರೆ. ದೀಪದ ಸ್ತಂಭ ಭಿನ್ನವಾಗಿದ್ರೆ, ಒಡೆದಿದ್ರೆ ಆ ಮನೆಯಲ್ಲಿರೋರ್ಗೆ ಕೆಲಸ ಕಾರ್ಯಗಳಲ್ಲಿ ತೀವ್ರ ಅನಾನುಕೂಲವಾಗಿ ನಿತ್ಯ ರೋಗಬಾಧೆ ಜಾಸ್ತಿಯಾಗಿ ವೈದ್ಯರಿಂದಲೂ ವಾಸಿ ಮಾಡೋಕ್ಕಾಗದೇ ಇರುವಂತಹ ಕಾಯಿಲೆಯಿಂದ ನರಳೋ ಸಾಧ್ಯತೆ ಇರುತ್ತೆ. ದೀಪದ ಸ್ತಂಭವು ಬೆಸುಗೆ ಮಾಡಿದ್ರೆ ಮನೆ ಸದಸ್ಯರಿಗೆ ರಕ್ತಹೀನತೆ, ಬಿಪಿ ಕಾಯಿಲೆ, ಚರ್ಮವ್ಯಾಧಿಗಳು ಜಾಸ್ತಿಯಾಗುತ್ತವೆ. ಇನ್ನು ದೀಪ ಹಚ್ಚೋಕೆ ಸರಿಯಾದ ಸಮಯ ಯಾವುದು ಅಂತ ನೋಡೋದಾದ್ರೆ, ಬೆಳಗ್ಗೆ ದೇವರಿಗೆ ಪೂಜೆ ಮಾಡಿ ದೀಪ ಬೆಳಗೋಕೆ ಸೂಕ್ತ ಸಮಯ 5 ಗಂಟೆ. ಬೆಳಗಿನ ಜಾವ 5 ಗಂಟೆಯಿಂದ 10 ಗಂಟೆಯೊಳಗೆ ನೀವು ದೇವರಿಗೆ ದೀಪ ಹಚ್ಚಬೇಕು. ಬೆಳಗಿನ ಸಮಯ ಪ್ರಶಾಂತವಾಗಿರುತ್ತೆ, ದೇವರ ಪೂಜೆಯನ್ನ ಏಕಾಗ್ರತೆಯಿಂದ ಮಾಡೋಕೆ ಸಹಾಯವಾಗುತ್ತೆ. ಹಾಗಾಗಿ ಬೆಳಗ್ಗೆ ಎಷ್ಟು ಬೇಗ ನೀವು ದೇವರ ಪೂಜೆ ಮಾಡ್ತೀರೋ ಅಷ್ಟು ಒಳ್ಳೆಯದು. ಹಾಗೆ ಸಂಜೆ 5 ಗಂಟೆಯಿಂದ 7 ಗಂಟೆಯೊಳಗೆ ನೀವು ದೇವರ ಮುಂದೆ ದೀಪವನ್ನ ಹಚ್ಚಬೇಕು. ದೀಪವನ್ನಿಡೋ ಸರಿಯಾದ ದಿಕ್ಕು ಪೂರ್ವ ಮತ್ತು ಉತ್ತರ ದಿಕ್ಕನ್ನ ದೀಪ ಇಡೋದಕ್ಕೆ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಪಶ್ಚಿಮ ದಿಕ್ಕಲ್ಲಿ ದೀಪ ಇಡೋದ್ರಿಂದ ಅನಗತ್ಯ ಹಣ ವ್ಯರ್ಥವಾಗುತ್ತೆ. ಆದ್ರೆ ಪೂರ್ವಜರಿಗೆ ದೀಪವನ್ನ ಬೆಳಗಿಸುವಾಗ ದಕ್ಷಿಣ ದಿಕ್ಕು ತುಂಬಾನೇ ಶ್ರೇಷ್ಠ.
ದೀಪವನ್ನಿಡೋ ಸ್ಥಳ. ಪೂಜೆ ಮಾಡುವಾಗ ದೇವರ ಮುಂದೆ ತುಪ್ಪ ಅಥವಾ ಎಣ್ಣೆಯ ದೀಪವನ್ನ ಹಚ್ತೀವಿ. ಪೂಜೆ ಮಾಡುವಾಗ ನಾವು ತುಪ್ಪದ ದೀಪವನ್ನ ಹಚ್ತಿದ್ರೆ ಅದನ್ನ ದೇವರ ಮುಂದೆ ನಮ್ಮ ಎಡಗಡೆ ಇಡಬೇಕು ಮತ್ತು ತುಪ್ಪದ ದೀಪದಲ್ಲಿ ಯಾವಾಗ್ಲೂ ಹತ್ತಿಯ ಬತ್ತಿಯನ್ನ ಬಳಸಬೇಕು ಅನ್ನೋದನ್ನ ನೀವು ನೆನಪಲ್ಲಿಡಿ. ಇನ್ನು ಎಣ್ಣೆಯ ದೀಪವನ್ನ ಹಚ್ತಿದ್ರೆ ಅದನ್ನ ಯಾವಾಗ್ಲೂ ದೇವರ ಮುಂದೆ ನಮ್ಮ ಬಲಭಾಗದಲ್ಲಿ ಇಡಬೇಕು. ದೀಪದ ಆಯ್ಕೆ. ಮಣ್ಣಿನ ಹಣತೆಯಲ್ಲಿ ನೀವು ದೀಪ ಹಚ್ತಿದ್ರೆ ಹಣತೆ ಬಗ್ಗೆ ಗಮನ ಇರಲಿ. ಹಾಳಾದ ಅಥವಾ ಒಡೆದ ಹಣತೆಯನ್ನ ನೀವು ಬಳಸಬಾರದು. ಹಾಗೇನೆ ಲೋಹದ ದೀಪದಲ್ಲಿ ನೀವು ಎಣ್ಣೆ ಅಥವಾ ತುಪ್ಪ ಎರಡರಲ್ಲಿ ಒಂದನ್ನ ಬಳಸಬಹುದು. ಒಂದೇ ಬತ್ತಿಯನ್ನ ಅನೇಕ ಬಾರಿ ಬಳಕೆ ಮಾಡೋದು ತಪ್ಪು. ಒಮ್ಮೆ ಹಾಕಿದ ಬತ್ತಿಯನ್ನ ಒಮ್ಮೆ ಮಾತ್ರ ದೀಪ ಬೆಳಗಿಸಬೇಕು. ಹಾಗೆ ದೀಪವನ್ನ ಎಂದಿಗೂ ಆರಿಸಬಾರದು. ಹೀಗೆ ಸನಾತನ ಧರ್ಮದಲ್ಲಿ ಮನೆಯ ಸುಖ, ಶಾಂತಿ, ಐಶ್ವರ್ಯಕ್ಕಾಗಿ ದೀಪವನ್ನ ಹಚ್ಚೋದಕ್ಕೆ ವಿಶೇಷ ಸ್ಥಾನಗಳನ್ನ ನೀಡಲಾಗಿದೆ. ಯಾವುದೇ ಧಾರ್ಮಿಕ ಆಚರಣೆ ಅಥವಾ ಪೂಜಾ ವಿಧಿವಿಧಾನಗಳ ಸಮಯದಲ್ಲಿ ಅಗ್ನಿದೇವರನ್ನ ಪೂಜಿಸಲಾಗುತ್ತೆ ಮತ್ತು ಭಗವಂತನ ಮುಂದೆ ದೀಪವನ್ನ ಬೆಳಗಿಸಲಾಗುತ್ತೆ. ಇದು ಹಿಂದೂ ಧರ್ಮದ ನಂಬಿಕೆ ಮತ್ತು ಗೌರವದ ಸಂಕೇತವಾಗಿದೆ. ಇನ್ನು ಸಾಧನಾ ಫಲಕ್ಕಾಗಿ ಈ ರೀತಿ ದೀಪ ಹಚ್ಚಬೇಕು. ನೀವು ಯಾವುದೇ ಸಾಧನಾ ನಿರ್ಣಯವನ್ನ ತೆಗೆದುಕೊಂಡಿದ್ರೆ ಆ ಸಾಧನದ ಪೂರ್ಣ ಫಲವನ್ನ ಪಡ್ಕೊಳ್ಳೋಕೆ ನೀವು ಹಿಟ್ಟಿನ ದೀಪವನ್ನ ಬೆಳಗಿಸಬೇಕು. ಶನಿದೇವರಿಗೆ ಈ ರೀತಿ ದೀಪ ಬೆಳಗಿ. ನ್ಯಾಯದೇವರಾದ ಭಗವಾನ್ ಶನಿ ಮಹಾರಾಜರನ್ನ ಮೆಚ್ಚಿಸೋಕೆ ಮತ್ತು ಸಾಡೆಸಾತಿ ಪ್ರಭಾವವನ್ನ ತಪ್ಪಿಸೋಕೆ ಎಳ್ಳಿನ ಎಣ್ಣೆಯ ದೀಪವನ್ನ ಬೆಳಗಿಸಬೇಕು. ಅದೇ ರೀತಿ ದೀಪಕ್ಕೆ ಉಪಯೋಗಿಸೋ ಎಣ್ಣೆಯ ಬಗ್ಗೆ ಕೂಡ ಮಾಹಿತಿ ತಿಳ್ಕೊಳ್ಳೋದು ಅಗತ್ಯವಾಗುತ್ತೆ. ದೀಪದ ಎಣ್ಣೆ ಹರಳೆಣ್ಣೆಯಂತೆ ದಪ್ಪವಾಗಿದ್ರೆ ಮನೆಯಲ್ಲಿ ನಡೆಯೋ ಪ್ರತಿಯೊಂದು ಕಾರ್ಯಗಳು ಬಹಳ ನಿಧಾನವಾಗಿ ನಡೆಯುತ್ತವೆ. ದೀಪಕ್ಕೆ ಉಪಯೋಗಿಸೋ ಎಣ್ಣೆಯು ಕೊಬ್ಬರಿ ಎಣ್ಣೆಯಂತೆ ತೆಳುವಾಗಿದ್ರೆ ಮನೆಯಲ್ಲಿ ನಡೆಯೋ ಪ್ರತಿಯೊಂದು ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತವೆ, ಕಷ್ಟಗಳು ನಿವಾರಣೆಯಾಗುತ್ತವೆ. ಅದೇ ರೀತಿ ದೀಪಕ್ಕೆ ಉಪಯೋಗಿಸೋ ಎಣ್ಣೆಯು ಒಂದೇ ಎಣ್ಣೆಯಾಗಿದ್ರೆ ಕೆಲಸ ಕಾರ್ಯಗಳು ಸುಸೂತ್ರವಾಗಿಯೂ ಸುಗಮವಾಗಿಯೂ ನಡೆಯುತ್ತವೆ. ಆದ್ರೆ ಬೇರೆ ಬೇರೆ ಎಣ್ಣೆ ಮಿಶ್ರಣವಾಗಿದ್ರೆ ಆರಂಭದಲ್ಲಿ ಶುಭ ಸೂಚನೆ ಕಂಡ್ರೂ ಕೊನೆಗೆ ಕೆಲಸ ಕಾರ್ಯಗಳು ವಿಫಲವಾಗುತ್ತವೆ. ಹಾಗೆ ದೀಪದ ಎಣ್ಣೆ ಮಲಿನವಾಗಿದ್ರೆ ಮನೆಯಲ್ಲಿರುವವರಿಗೆ ರೋಗಬಾಧೆ ಉಂಟಾಗುತ್ತೆ. ದೀಪದ ಎಣ್ಣೆ ಕಪ್ಪಾಗಿದ್ರೆ ಮನೆಯ ಸದಸ್ಯರ ತೇಜಸ್ಸು ಕಡಿಮೆಯಾಗುತ್ತೆ. ದೀಪದ ಎಣ್ಣೆ ಪರಿಶುದ್ಧವಾಗಿದ್ರೆ ಯಾವುದೇ ತರಹದ ಗಲಾಟೆ, ಗಂಡಾಂತರಗಳು, ಅಪಮೃತ್ಯುಗಳು ಎದುರಾಗೋದಿಲ್ಲ. ಎಣ್ಣೆಯು ಮಧುರ ಪರಿಮಳದಿಂದ ಕೂಡಿದ್ರೆ ಮನೆಯಲ್ಲಿ ಅಷ್ಟೈಶ್ವರ್ಯ ಹಾಗೂ ನವನಿಧಿಗಳು ಪ್ರಾಪ್ತಿಯಾಗುತ್ತವೆ. ದೀಪಕ್ಕೆ ಬಿಸಿ ಎಣ್ಣೆ ಅಥವಾ ಬಿಸಿ ತುಪ್ಪ ಹಾಕಿದ್ರೆ ಮನೆಯಲ್ಲಿ ಕೂಗಾಟ, ಕೋಪ, ಹಠ ಜಾಸ್ತಿಯಾಗುತ್ತೆ. ದೀಪದ ಎಣ್ಣೆಯು ತಂಪಾಗಿದ್ದಷ್ಟು ಮನೆಯಲ್ಲಿ ಶಾಂತಿಯುತ ವಾತಾವರಣವಿದ್ದು ಸುಖ, ಸಂತೋಷ, ನೆಮ್ಮದಿ ನೆಲೆಸುತ್ತೆ.
ಇನ್ನು ಇಪ್ಪೆ ಎಣ್ಣೆಯು ದೇವರಿಗೆ ತುಂಬಾ ಶ್ರೇಷ್ಠ. ಇದರಿಂದ ಮನೆಯಲ್ಲಿ ದುಃಖ, ದಾರಿದ್ರ, ಬಡತನ, ಧನದರಿದ್ರ, ಅನ್ನದರಿದ್ರ, ನಿತ್ಯ ದರಿದ್ರ ಹಾಗೂ ಸಾಲಬಾಧೆ ನಿವಾರಣೆಯಾಗುತ್ತೆ. ಗೃಹ ಕಲಹವು ನಿಂತು ಹೋಗುತ್ತೆ. ದೇವರ ಅನುಗ್ರಹ ಹಾಗೂ ಗುರುಗಳ ಅನುಗ್ರಹ ಎಂದೆಂದೂ ಇದ್ದು ಶುಭ ಕಾರ್ಯಗಳು ಯಾವುದೇ ತೊಂದರೆಯಿಲ್ಲದೆ ಸುಸೂತ್ರವಾಗಿ ನಡೆಯುತ್ತವೆ. ಆದ್ರೆ ಈ ಎಣ್ಣೆ ಕೊಂಚ ದುಬಾರಿ. ಅದೇ ರೀತಿ ಗಂಧದ ಎಣ್ಣೆಯನ್ನ ದೀಪಕ್ಕೆ ಉಪಯೋಗಿಸಿದ್ರೆ ಮನೆ ದಿನೇ ದಿನೇ ಅಭಿವೃದ್ಧಿ ಹೊಂದಿ ಧನಕನಕ ವಸ್ತು, ವಾಹನಗಳು ಹೆಚ್ಚಾಗುತ್ತವೆ. ರೋಗಬಾಧೆ, ಶತ್ರುಬಾಧೆ ನಿವಾರಣೆಯಾಗತ್ತೆ. ಅದೇ ರೀತಿ ಬೆಳ್ಳಿಯ ದೀಪಗಳನ್ನ ಅತ್ಯಂತ ಶ್ರೇಷ್ಠ ಅಂತ ಪರಿಗಣಿಸಲಾಗಿದೆ. ಯಾರ ಮನೆಯಲ್ಲಿ ದೇವರಿಗೆ ಬೆಳ್ಳಿಯ ದೀಪದಲ್ಲಿ ಹಸುವಿನ ತುಪ್ಪ, ಕೊಬ್ಬರಿ ಎಣ್ಣೆ ಅಥವಾ ಸೂರ್ಯಕಾಂತಿ ಎಣ್ಣೆಯಿಂದ ದೀಪವನ್ನ ಹಚ್ತಾರೋ ಅವರಿಗೆ ಮತ್ತು ಆ ಮನೆಯವರಿಗೆ ಅಷ್ಟನಿಧಿ ಹಾಗೂ ನವನಿಧಿ ಪ್ರಾಪ್ತಿಯಾಗುತ್ತೆ. ದುರ್ಗಾದೇವಿ ಮತ್ತು ಮಹಾಲಕ್ಷ್ಮಿಯ ಅನುಗ್ರಹವಾಗಿ ಉತ್ತಮ ಜೀವನ ಪ್ರಾಪ್ತಿಯಾಗುತ್ತೆ. ಹೀಗೆ ದೀಪವನ್ನ ಬೆಳಗಿಸೋದ್ರಿಂದ ಕತ್ತಲು ದೂರವಾಗುತ್ತೆ ಹಾಗೂ ಇದು ವೈಜ್ಞಾನಿಕ ಪ್ರಾಮುಖ್ಯತೆಯನ್ನು ಸಹ ಹೊಂದಿದೆ. ವಿವಿಧ ರೀತಿಯ ದೀಪಗಳನ್ನ ವಿವಿಧ ಸಮಯದಲ್ಲಿ ಬೆಳಗಿಸೋದ್ರಿಂದ ಅದು ಪರಿಸರವನ್ನ ಶುದ್ಧೀಕರಿಸುತ್ತೆ ಮತ್ತು ನಮ್ಮ ಆತ್ಮಸಾಕ್ಷಿಯನ್ನ ಉಲ್ಲಾಸಗೊಳಿಸುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ ಮನೆಯಲ್ಲಿ ಎಷ್ಟು ದೀಪ ಹಚ್ಚಬೇಕು ಅನ್ನೋ ಅಚ್ಚರಿಯ ಸಂಗತಿಗಳನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಸಂಬಂಧಿಕರು ಮತ್ತು ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವ ಜಾಯಿನ್ ಮತ್ತು thanks button press ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರಿಗೆ ರುದ್ರ ಮುಕ್ಕಣ್ಣೇಶ್ವರ ಸ್ವಾಮಿಯು ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.